ಹಾಯ್ ಫ್ರೆಂಡ್ಸ್, ನಮಸ್ತೆ. ಮಹಿಳೆಯರಿಗೆ ಪ್ರತಿನಿತ್ಯ ಜೀವನಕ್ಕೆ ಬೇಕಾಗುವಂತಹ ಸಲಹೆಗಳು. ಬ್ರೆಡ್ ಚಾಕುವನ್ನು ಕುದಿಯುವ ನೀರಿನಲ್ಲಿ ಪ್ರತಿ ಸಲವೂ ಅದ್ದಿ ಬ್ರೆಡ್ಡನ್ನು ಕೊಯ್ದರೆ ನಿಮಗೆ ಬೇಕಾಗುವಷ್ಟು ತೆಳುವಾಗಿ ಕೊಯ್ಯಬಹುದು. ಹುಳಿ ರಸವಿರುವ ಯಾವುದೇ ಪದಾರ್ಥವನ್ನು ಹೆಚ್ಚಿದ ಕೂಡಲೇ ಈಳಿಗೆ ಮಣೆ ಅಥವಾ ಚಾಕುವನ್ನು ತೊಳೆದು ಇಟ್ಟರೆ ತುಕ್ಕು ಹಿಡಿಯುವುದಿಲ್ಲ. ತುಕ್ಕು ಹಿಡಿದ ಚೂರಿ, ಕತ್ತಿ ಮೊದಲಾದ ವಸ್ತುಗಳನ್ನು ಉಪ್ಪು ನೀರಿನಲ್ಲಿ ಒದ್ದೆ ಮಾಡಿದ ಬಟ್ಟೆಯಿಂದ ಒರೆಸಿದರೆ ಸ್ವಚ್ಛವಾಗುತ್ತದೆ. ಕತ್ತಿ, ಚಾಕುಗಳಿಗೆ ತುಕ್ಕು ಹಿಡಿಯುತ್ತಿರಲು ಅವಕ್ಕೆ ಪ್ರಾಣಿಯ ಕೊಬ್ಬು ಇಲ್ಲವೇ ವ್ಯಾಸ್ಲಿನ್ ಹಚ್ಚಿ ಒಂದು ಕಂದು ಬಣ್ಣದ ಕಾಗದದಲ್ಲಿ ಸುತ್ತಿ ಇಡಿ. ಕತ್ತರಿ, ಚಾಕು ಇತ್ಯಾದಿ ಉಪಕರಣದ ಡಬ್ಬೆಯಲ್ಲಿ ಒಂದು ಚೂರು ಕರ್ಪೂರ ಹಾಕಿ ಇಡಿ. ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದಿಲ್ಲ. ಕೈಗೆ ಮತ್ತು ಚೂರಿಗಳಿಗೆ ಹರಳೆಣ್ಣೆ ಸವರಿಕೊಂಡು ಹಲಸಿನ ಹಣ್ಣು ಅಥವಾ ಬಾಳೆಕಾಯಿಯನ್ನು ಹೆಚ್ಚಿದರೆ ಕೈಗೆ ಒಂದು ಚೂರಿಗಳಿಗೆ ಮತ್ತು ಚೂರಿಗಳಿಗೆ ಅಂಟುವುದಿಲ್ಲ ಮತ್ತು ಕಪ್ಪಾಗುವುದಿಲ್ಲ. ತರಕಾರಿ ಹೆಚ್ಚುವ ಚಾಕು ಮೊಂಡಾಗಿದ್ದರೆ ನಿಂಬೆಹಣ್ಣಿನ ರಸ ಹಚ್ಚಿಟ್ಟರೆ ಅದು ಹರಿತವಾಗುವುದು. ಚಾಕುವಿಗೆ ಅಥವಾ ಕೈಗೆ ಹತ್ತಿದ ಈರುಳ್ಳಿ ವಾಸನೆಯನ್ನು ತೆಗೆಯಲು ಆಲೂಗೆಡ್ಡೆಯ ಚೂರನ್ನು ಹಾಕಿ ತಿಕ್ಕಿರಿ. ಗ್ಯಾಸ್ ಸ್ಟೌವ್ ರಂಧ್ರಗಳಲ್ಲಿ ಕೊಳೆ ಸೇರಿದ್ದರೆ ಸೋಪಿನ ಪುಡಿ ಅಥವಾ ಅಡಿಗೆ ಸೋಡಾವನ್ನು ಬಿಸಿ ನೀರಿನಲ್ಲಿ ಕುದಿಸಿ ಅದರಲ್ಲಿ ಸ್ಟೌವನ್ನು ಸ್ವಲ್ಪ ಕಾಲ ಮುಳುಗಿಸಿ ನಂತರ ಒರೆಸಿ ಬಿಸಿಲಿನಲ್ಲಿಟ್ಟರೆ ಕ್ಲೀನ್ ಆಗುತ್ತದೆ. ವಾರಕ್ಕೆ ಒಂದು ಬಾರಿ ಸೀಮೆ ಎಣ್ಣೆ ಸ್ಟೌವಿಗೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕಿದರೆ ಬತ್ತಿಯು ಸೀಮೆ ಎಣ್ಣೆಯನ್ನು ಜಾಸ್ತಿ ಕುಡಿಯುವುದಿಲ್ಲ ಮತ್ತು ಬತ್ತಿಯು ಸರಾಗವಾಗಿ ಮೇಲಕ್ಕೆ ಕೆಳಕ್ಕೆ ಸರಿಸುವುದು. ಕಬ್ಬಿಣದ ಅಥವಾ ಸ್ಟೀಲ್ ಸ್ಟೌವ್ಗಳನ್ನು ಪ್ರತಿದಿನ ಅಡುಗೆಯಾದ ಮೇಲೆ ಒಲೆಯ ಮೇಲೆ ಬಿದ್ದಿರುವ ಆಹಾರ ಪದಾರ್ಥ ಮತ್ತು ಜಿಡ್ಡನ್ನು ಹಳೆಯ ಪತ್ರಿಕೆಯಿಂದ ಒರೆಸಿ ಬಿಸಿಯಾದ ಸೋಪಿನ ದ್ರಾವಣದಿಂದ ತೊಳೆದು ಮತ್ತೆ ಶುಭ್ರವಾದ ಪತ್ರಿಕೆಯಿಂದ ಒರೆಸಬೇಕು. ಸ್ಟೌವ್ ಪಿನ್ನುಗಳನ್ನು ಸ್ಟೌವ್ ಇಡುವ ಸ್ಥಳದ ಸಮೀಪದ ಗೋಡೆಗೆ ಚಿಕ್ಕ ಮೊಳೆ ಹೊಡೆದು ತೂಗು ಹಾಕಿದರೆ ಬೇಕಾದಾಗ ತಕ್ಷಣ ಕೈಗೆ ಸಿಗುತ್ತದೆ. ಗಾರೆಯಿಂದ ಕಟ್ಟಿರುವ ಬಚ್ಚಲು ಪಾಚಿ ಕಟ್ಟಿ ವಾಸನೆ ಬರುತ್ತಿದ್ದರೆ ಸ್ವಲ್ಪ ಬಿಸಿ ನೀರು ಹಾಕಿ ಬ್ರಷ್ನಿಂದ ಕ್ಲೀನ್ ಮಾಡಿ. ಬಚ್ಚಲಿನಲ್ಲಿ ಇರುವ ನಲ್ಲಿ ಸೋರುತ್ತಿದ್ದರೆ ನೀರು ಬೀಳುವ ಕಡೆ ಒಂದು ಸ್ಪಾಂಜನ್ನು ಇಡಿ. ಇದರಿಂದ ನೀರು ಬಿದ್ದು ಕಲೆಯಾಗುವುದಿಲ್ಲ. ಗಾರೆ ತೊಟ್ಟಿ ಅಥವಾ ಬಚ್ಚಲು ಪಾಚಿ ಕಟ್ಟಿದ ಪಕ್ಷದಲ್ಲಿ ನೀರನ್ನೆಲ್ಲ ಖಾಲಿ ಮಾಡಿ ಹಿಂದಿನ ರಾತ್ರಿ ಅದರೊಳಗೆ ಚೆನ್ನಾಗಿ ಸುಣ್ಣ ಬಳಿದು ಅಥವಾ ವಾಷಿಂಗ್ ಸೋಡಾ ಬಳಿದು ಮಾರನೆಯ ದಿನ ಬ್ರಷ್ನಿಂದ ಉಜ್ಜಿ ತೊಳೆದರೆ ಶುಭ್ರವಾಗುವುದು ಮತ್ತು ವಾಸನೆ ಸಹ ಇರುವುದಿಲ್ಲ. ಬಚ್ಚಲುಗಳನ್ನು ಶುಭ್ರ ಮಾಡಿದ ನಂತರ ಒಂದು ಅಥವಾ ಎರಡು ಡಾಂಬರ್ ಗುಳಿಗೆಗಳನ್ನು ಬಚ್ಚಲಿನ ಜಾಲರಿ ತೂತಿನಲ್ಲಿ ಹಾಕಿರಿ. ಜಿರಳೆಗಳು ಕಡಿಮೆಯಾಗಿ ವಾಸನೆ ದೂರವಾಗುತ್ತದೆ. ಗಾರೆಯಿಂದ ಕಟ್ಟಿರುವ ಬಚ್ಚಲುಗಳಿಗೆ ತಿಂಗಳಿಗೆ ಒಂದು ಸಲ ಬ್ಲೀಚಿಂಗ್ ಪೌಡರ್ ಹಾಕಿ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ತೊಳೆದರೆ ಬಾತ್ರೂಮ್ ಕ್ಲೀನ್ ಆಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಇಂಥದ್ದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ.